ಸರ್, Karnataka ದಲ್ಲಿ ಮೊತ್ತ ಮೊದಲ ಬಾರಿ ಒಂದು ಕುಸ್ತಿ ಪಂದ್ಯಾವಳಿ, ಅಂದರೆ ನ್ಯಾಷನಲ್ ಲೆವೆಲ್ ಕುಸ್ತಿ ಪಂದ್ಯಾವಳಿ ನಡೀತಿದೆ, ಹೇಗೆ ಅನಿಸ್ತಾ ಇದೆ? ನೀವು ಕೂಡ ತುಂಬ ಪಂದ್ಯಗಳನ್ನು ವೀಕ್ಷಣೆ ಮಾಡಿದ್ರಿ.
ಇಲ್ಲ, ನನಗೆ ಜಾಸ್ತಿ ಖುಷಿ ಏನು ಅಂದರೆ, ಇದು ಮಾಡ್ತಾ ಇರೋದು ನನ್ನ ಭಾಳ ಹತ್ತಿರವಾದ ಗೆಳೆಯರು. ಇದು ನನ್ನ ಅಣ್ಣನ ಸಮಾನ ಇವನು. ನಾನು ಇವನು ಆಲ್ಮೋಸ್ಟ್ ಬಾಲ್ಯದಿಂದಲೇ ಸ್ನೇಹಿತರು ಅಂತ ಹೇಳ್ಬೋದು. ನಮ್ಮ ಪ್ರಸಾದ್ ಶೆಟ್ಟರ್ ಇರ್ಬೋದು ಅಥವಾ ನಮ್ಮ ಗುಣ ಅವ್ರು ಇರ್ಬೋದು, ನಾವೆಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ. ಸೊ ಇವರು ಆಯೋಜನೆ ಮಾಡ್ತಾ ಇರೋದು ನನಗೆ ತುಂಬ ಖುಷಿ ಕೊಟ್ಟಿದೆ. ಆಮೇಲೆ ನಾವು ಬರೀ ಸಿನಿಮಾಲಿ ಸಿನಿಮಾ ಫೈಟ್ ಮಾಡ್ತೀವಿ, ಇಲ್ಲಿ ಒರಿಜಿನಲ್ ಆಗಿ ಫೈಟ್ ಮಾಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ಕುಸ್ತಿಪಟುಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಎಲ್ಲರೂ ಚೆನ್ನಾಗಿ, ಎಲ್ಲ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗದೇ ಎಲ್ಲ ಚೆನ್ನಾಗಿ ನಡೀಲಿ ಅಂತ ಆಂಜನೇಯನ ಹತ್ರ ಪ್ರೇ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ಹೆಚ್ಚು ಹೆಚ್ಚು ಈ ಥರ ಕುಸ್ತಿ ಒಂದು ಆಯೋಜನೆ ಆಗಬೇಕು. ನಮ್ಮ Karnataka ದಲ್ಲೂ ಭಾಳಷ್ಟು ಜನ ಕುಸ್ತಿಪಟುಗಳು ಒಂದು ವೇದಿಕೆಯನ್ನು ಸಿಗದೆ ತುಂಬ ಒಂದು ಪ್ರಾಬ್ಲಮ್ಸಲ್ಲಿದ್ದಾರೆ. ಅಂಥವ್ರಿಗೆಲ್ಲರಿಗೂ ಇನ್ನೊಂದು ವೇದಿಕೆಯನ್ನು ಮಾಡಿಕೊಟ್ಟು Karnataka ದಲ್ಲಿ Karnataka ಒಂದು ರೆಸ್ಲಿಂಗ್ನ ಒಂದು ಕಾಂಪಿಟೇಷನ್ನ ಆಯೋಜಿಸಬೇಕು ಅಂತ ಇವರಲ್ಲಿ ನಾನು ಕೇಳ್ಕೊತೀನಿ.
ಸರ್, Kannada ಚಿತ್ರರಂಗದಲ್ಲಿ ಸ್ಪೋರ್ಟ್ಸ್ ಓರಿಯೆಂಟೆಡ್ ಸಿನಿಮಾಗಳು ಕಮ್ಮಿ ಆಗಿದೆ. ಈ ಕುಸ್ತಿ ಓರಿಯೆಂಟೆಡ್ ಮೊನ್ನೆ ಒಂದು ಬಂತು ಅಷ್ಟೇ, ಗರಡಿ ಅನ್ನೋ ಸಿನಿಮಾದಲ್ಲಿ ಸ್ವಲ್ಪ ಪಾರ್ಟ್ ಮಾತ್ರ ಇರೋದು. ಈ ಥರ ಸಿನಿಮಾಗಳು ಬೇರೆ ಭಾಷೆಯಲ್ಲಿ ಬರ್ತಾ ಇದೆ, ಕ್ಲಿಕ್ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಹಿಂದಿಲಿ ದಂಗಲ್ ಆಗಿರ್ಬೋದು, ತುಂಬ ಸಿನಿಮಾಗಳು Kannada ದಲ್ಲಿ ಯಾಕೆ ಬರ್ತಾ ಇಲ್ಲ ಅಂತ.
ಸಿ, Kannada ದಲ್ಲಿ ನಮಗೆ ಫಸ್ಟ್ ಆಫ್ ಆಲ್ ಏನಾಗುತ್ತೆ ಅಂದರೆ, ಸ್ಪೋರ್ಟ್ಸ್ ಡ್ರಾಮಾ ಮಾಡಬೇಕು ಅಂದರೆ ನಾವು ಯಾವ ಒಂದು ಸ್ಪೋರ್ಟ್ಸ್ ಪರ್ಸನಾಲಿಟಿಯ ಸಿನಿಮಾ ಮಾಡ್ತೀವಿ, ಅವರ ಒಂದು ಪರ್ಮಿಷನ್ ತಗೋಬೇಕಾಗುತ್ತೆ. ಸೊ ಭಾಳಷ್ಟು ಜನ ಪರ್ಮಿಷನ್ನ ಕೆಲವರು ಕೊಟ್ಟಿಲ್ಲ, ಒಂದೊಂದು ಸರಿ ಕೊಡೋದಿಲ್ಲ. ಕೊಟ್ಟರು ಒಂದೊಂದು ಸರಿ ಏನಾಗುತ್ತೆ, ನ್ಯಾಷನಲ್ ಲ್ಯಾಂಗ್ವೇಜ್ ಹಿಂದಿಗೆ ಮಾಡ್ಕೊಳ್ಳಿ ಅಂತಾರೆ. Kannada ಕ್ಕೆ ಈ ಥರ ಮಾಡಬೇಕು ಅಂತ ನಮಗೂ ಆಸೆ. ಸೊ ದಯವಿಟ್ಟು ನಮ್ಮ ಹೆಸರು ಬೇಡ, ಬಟ್ ನಮ್ಮ ಕೆಲವರು Karnataka ದಿಂದ ಒಂದು ಪ್ರಶಂಸೆ ಪಡೆದು, ಒಂದು Karnataka ದಲ್ಲೆಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪ್ರಶಂಸೆ ಪಡೆದಿರುವಂಥ ಭಾಳಷ್ಟು ಜನ ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ ನಮ್ಮ Karnataka ದಿಂದ ಇದ್ದಾರೆ. ದಯವಿಟ್ಟು ಅವರು ನಮಗೆ ಪರ್ಮಿಷನನ್ನು ಕೊಡಬೇಕು ಸಿನಿಮಾವನ್ನು ಮಾಡೋದಕ್ಕೆ.
ಅಲ್ಲ, ಯಾಕಂದರೆ ಡೆಡ್ಲಿ ಸೋಮು ಅಂತ ಒಂದು ಭೂಗತ ಲೋಕದ ಹೀರೋ ಸಿನಿಮಾ ಮಾಡಿದಾಗ ಆ ಕಾಲದಲ್ಲೇ ಗರಡಿ ಮನೆ ಪಂಟರ್ಗಳು ತುಂಬ ಜನ ಅಂಡರ್ ವರ್ಲ್ಡಲ್ಲಿ ಇದ್ರು.
ಹೌದೌದು.
ಸೊ ಅವ್ರ ಸ್ಟೋರಿಗಳು ಯಾಕೆ ಬರ್ತಾ ಇಲ್ಲ ಅಂತ ಆದಿತ್ಯ ಇದು ನಿಮಗೆ.
ಸಿ, ಅದೇನೆ ನಾವು ಪ್ರತಿಯೊಬ್ಬರೂ ನಾವು ನಮ್ಮ ಇಷ್ಟ ಪ್ರಕಾರ ನಾವು ಮಾಡೋಕ್ಕಾಗಲ್ಲ. ಈಗ ನಾವು ಒಬ್ಬರು ಸ್ಪೋರ್ಟ್ಸ್ ಪರ್ಸನಾಲಿಟಿ ಸಿನಿಮಾವನ್ನು ಮಾಡ್ತೀವಿ ಅಂದಾಗ ಅವ್ರ ಪರ್ಮಿಷನ್ ತಗೋಬೇಕಾಗುತ್ತೆ, ಅವ್ರ NOC ಕೊಡಬೇಕಾಗುತ್ತೆ. ಸೊ ಭಾಳಷ್ಟು ಜನ ಬೇಡ ಅಂತ ಹೇಳಿ ಸುಮ್ಮನೆ ಆಗಿದ್ದಾರೆ, ಯಾಕೆ ನಮ್ಮ ಬಗ್ಗೆ ಸಿನಿಮಾ ಬೇಡ ಅಂತ ಹೇಳಿ ಸುಮ್ಮನೆ ಆಗಿದ್ದಾರೆ. ಕೆಲವರು Kannada ಕ್ಕೆ ಬೇಡ ಹಿಂದಿಗೆ ಮಾಡಿ ಅಂತಾರೆ. Kannada ದವರಾಗಿ Kannada ಕ್ಕೆ ಬೇಡ, ನಾನೇ ಸ್ವತಃ ಹೋಗಿ ಒಬ್ಬರ ಹತ್ರ ಕೇಳ್ಕೊಂಡಾಗ Kannada ಯಾಕೆ ಹಿಂದಿ ಮಾಡ್ಬಿಡಿ ಅಂದರು, ಬೇಜಾರಾಯಿತು. ಸೊ ಅದಾದ್ಮೇಲೆ ನಾನು ಯಾರನ್ನೂ ಕೇಳೋದು ಬಿಟ್ಬಿಟ್ಟೆ. ಈಗ ನನಗೆ ಯಾರು ಬಂದರೆ ಸ್ಪೋರ್ಟ್ಸ್ ಮೇಲೆ ಬೇಸ್ಡ್ ಆಗಿರುವಂಥ ಸಬ್ಜೆಕ್ಟ್ಸ್ ತೊಗೊಂಬಂದರೆ ನಾನು ಮಾಡೋದಕ್ಕೆ ಸಿದ್ಧ. ಬಟ್ ದಯವಿಟ್ಟು Karnataka ದವರು, ಕನ್ನಡಿಗರು Kannada ಕ್ಕೋಸ್ಕರ ಸಿನಿಮಾ ಮಾಡಿ. ನಮ್ಮ ಸ್ಪೋರ್ಟ್ಸ್ ಪರ್ಸನಾಲಿಟಿಗಳು, ಸೋ ಕಾಲ್ಡ್ ಸ್ಪೋರ್ಟ್ಸ್ ಪರ್ಸನಾಲಿಟಿಗಳು ಎಷ್ಟೊಂದು ಜನ ಇದ್ದಾರೆ, ಅವ್ರದ್ದೆಲ್ಲ ಫಸ್ಟ್ Kannada ಕ್ಕೋಸ್ಕರ ತೋರಿಸಿ, ಅದು ಆಟೋಮ್ಯಾಟಿಕ್ಕಾಗಿ ನ್ಯಾಷನಲ್ ಲೆವೆಲ್ ಆಗುತ್ತೆ.
ಸರ್, ಅಪಾರ್ಟ್ ಫ್ರಮ್ ಕುಸ್ತಿ ಆ್ಯಂಡ್ ಸ್ಪೋರ್ಟ್ಸ್, ಬಂಧನ ಸೆಕೆಂಡ್ ಎಲ್ಲಿ ಬಂದಿದೆ?
ಬಂಧನ ಸೆಕೆಂಡು ಸದ್ಯಕ್ಕೆ ನಾವು ಮಾಡ್ತಾ ಇಲ್ಲ, ಬೇಡ ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾ ಇಲ್ಲ.
ಮುಂದಿನ ಚಿತ್ರಗಳು ಸರ್, ಕಂಗೂರು ಆಯಿತು.
ಕ್ಯಾಂಗರು ಆಯಿತು, ಇವಾಗ ಟೆರರ್ ಬರ್ತಾ ಇದೆ. ಟೆರರ್ ಹಿಂದೆ ಕಿಲ್ ಬರುತ್ತೆ, ಕಿಲ್ ಆದಮೇಲೆ ವೀರ ಕಂಬಳ ಬರುತ್ತೆ, ಕಂಬಳದ ಮೇಲೆ ಮಾಡಿರುವಂಥ ಒಂದು ಸಿನಿಮಾ. ಸೊ 3 ಸಿನಿಮಾ ಈ ವರ್ಷ ರಿಲೀಸ್ ಆಗುತ್ತೆ, ಇನ್ನೆರಡು ಬಂದರೂ ಬರ್ಬೋದು. ಸೊ ಟೋಟಲ್ 4ರಿಂದ 5 ವರ್ಷ 5 ಸಿನಿಮಾ ಈ ವರ್ಷ ರಿಲೀಸ್ ಆಗುತ್ತೆ. Thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.